ಹಾಯ್ ಹಲೋ ನಮಸ್ಕಾರ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಂಕ್ರಾಂತಿ ಸ್ಪೆಷಲಾಗಿ ಒಂದು ಸ್ವೀಟ್ ಡಿಶ್ ಮಾಡೋಣ ಅಂತ ಬಂದಿದ್ದೀನಿ. ನಮ್ಮಮ್ಮ ಗೊತ್ತಿದು, ನಮ್ಮಮ್ಮಂಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋ ಸ್ವೀಟ್ ಇದು. ನಮ್ಮ ಅಜ್ಜಿ ಊರ ಸೈಡೆಲ್ಲ ಮಾಡ್ತಾರೆ ಇದನ್ನು, ಮಾದ್ಲಿ ಅಂತ ಹೇಳಿಬಿಟ್ಟು. ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಭಾಗದಲ್ಲಿ ಫೇಮಸ್ ಇದು ಸ್ವೀಟು, ಮಾದ್ಲಿ ಅಂತ ಹೇಳಿಬಿಟ್ಟು. ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಮಾಡಿರುವಂಥ ಸ್ವೀಟ್ ಇದು. ಮನೆಯಲ್ಲಿರೋ ಐಟಮಿಂದನೇ, ಅಂದರೆ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಅಂದರೆ ಹುರಿಗಡಲೆ ಮತ್ತು ಬೆಲ್ಲ, ಇವಿಷ್ಟು ಐಟಮ್ ಇದ್ದರೆ ಸಾಕು ಸಾಕು ಈ ಸ್ವೀಟ್ ರೆಸಿಪಿ ಮಾಡೋದಕ್ಕೆ. ಮೊದಲನೇದಾಗಿ ಚಪಾತಿ ಹಿಟ್ಟು ಥರ ಇದನ್ನು ಹಿಟ್ಟನ್ನ ನಾದ್ಕೋಬೇಕು, ಗಟ್ಟಿಯಾಗಿ ಕಲಿಸ್ಕೋಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗಟ್ಟಿನೇ ಕಲಿಸ್ಕೋಬೇಕು. ಈ ಹಿಟ್ಟಲ್ಲೇ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀವಿ. ಅಕ್ಕಿ ಹಿಟ್ಟು ಇಲ್ದಿದ್ರೆ ಚಿರೋಟಿ ರವಾನು ಆ್ಯಡ್ ಮಾಡ್ಕೊಳ್ರಿ. ಮಿಲ್ನಲ್ಲಿ ಸ್ವಲ್ಪ ದಪ್ಪನಾಗಿ ಬೀಸ್ಕೊಂಬರ್ಬೇಕು ಹಿಟ್ಟನ್ನ. ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ನಾದ್ಕೊತಾ ಇದ್ದೀವಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೋಬೇಕು. ಹಿಟ್ಟನ್ನ ಗಟ್ಟಿಯಾಗಿ ನಾದ್ಕೊಂಡಷ್ಟು ಮಾದ್ಲಿ ಉದುರುದುರಾಗಿ ಚಲೋ ಬರ್ತೈತಿ. ಚಪಾತಿ ಸ್ವಲ್ಪ ದಪ್ಪನಾಗಿಯೇ ಲಟ್ಟಿಸ್ಕೋಬೇಕು ಇದನ್ನು. ಒಂದು ಎರಡು ಚಪಾತಿ ಆಗೋಷ್ಟು ಹಿಟ್ಟು ತಗೊಂಡು ದಪ್ಪನಾಗಿ ಲಟ್ಟಿಸ್ಕೋಬೇಕು. ತೆಳ್ಳಗೆ ಮಾಡಿದರೆ ಸಣ್ಣ ಆಗಲ್ಲ, ರುಬ್ಬಬೇಕಾದ್ರೆ ಸಣ್ಣ ಆಗೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ದಪ್ಪನಾಗೆ ಹುದ್ಕೋಬೇಕು. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಸಣ್ಣ ಉರಿಯಲ್ಲಿಟ್ಕೊಂಡು ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು. ಸಣ್ಣ ಉರಿಯಲ್ಲಿಟ್ಕೊಂಡು ಸ್ವಲ್ಪ ಮೆತ್ತಗೆ ಬೇಯಿಸ್ಬಾರ್ದು, ಅದು ಗಟ್ಟಿ ಆಗಬೇಕು, ಆ ಥರ ಬೇಯಿಸ್ಕೋಬೇಕು. ಮತ್ತು ಈ ಸ್ವೀಟ್ ಡಿಶ್ನ ತುಂಬ ದಿನ ಮನೆಯಲ್ಲಿ ಅಂದರೆ ಒಂದು ಇಪ್ಪತ್ತು ದಿನ ಇಟ್ಕೊಂಡು ತಿನ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ ತಪ್ಪದೆ. ಈಗ ಅಷ್ಟು ಚಪಾತಿನೂ ಲಟ್ಸ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ಎಲ್ಲ ಇವು ಬಿಸಿ ಇದ್ದಾಗಲೇ ಮುರಿದು ಮುರಿದು ಹಾಕ್ಕೊತಾ ಇದ್ದೀವಿ ಮಿಕ್ಸಿ ಜಾರ್ಗೆ. ಇಷ್ಟು ದಪ್ಪ ಉದ್ದಬೇಕು. ಇದು ಈ ಹಿಟ್ಟಲ್ಲಿ ಅಕ್ಕಿ ರೊಟ್ಟೆ ಅಕ್ಕಿ ಹಿಟ್ಟಾದರೂ ಆ್ಯಡ್ ಮಾಡ್ಕೋಬೋದು, ಇಲ್ದಿದ್ದರೆ ಚಿರೋಟಿ ರವೆ ಉಂಡೆ ಮಾಡ್ತೀವಲ್ಲ ಆ ಹಿಟ್ಟಾದರೂ ಆ್ಯಡ್ ಮಾಡ್ಕೋಬೋದು, ಇಲ್ದಿದ್ದರೆ ಕಡ್ ಕಡಲೆ ಹಿಟ್ಟು ಆದರೂ ಆ್ಯಡ್ ಮಾಡ್ಕೋಬೋದು. ನಾವು ಅಕ್ಕಿ ಹಿಟ್ಟು ತೊಗೊಂಡಿದ್ದೀವಿ. ಈಗ ಈ ಚಪಾತಿನೆಲ್ಲ ಮುರಿದು ಸಣ್ಣ ಸಣ್ಣದಾಗಿ ತುಂಡು ಮಾಡಿಕೊಂಡು ಮಿಕ್ಸಿಯಲ್ಲಿ ರುಬ್ಕೊತಾ ಇದ್ದೀವಿ.
ನನ್ನ ಸ್ವಲ್ಪ ಭಾಳ ಭಾಳ ಚಪಾತಿ ಮಾಡಿದ್ದೀವಿ, ಭಾಳ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡಿದ್ದೀವಿ. ಒಂದೆರಡು ಸರಿ ರುಬ್ಕೊತಾ ಇದ್ದೀವಿ ಎಲ್ಲ. ಅದು ರುಬ್ತಾ ಅದು ರುಬ್ಕೊಂಡಂಗೆಲ್ಲ ಒಂದು ಜರಡಿ ಥರ ಇರುತ್ತಲ್ಲ, ಅದರಲ್ಲಿ ಹಿಡಿದಿಟ್ಕೋಬೇಕು ಅದನ್ನು ಹಿಟ್ಟನ್ನ. ಆವಾಗಲೇ ಸಣ್ಣಕ್ಕಿರೋದು ಎಲ್ಲ ತೆಳಗೆ ಬೀಳುತ್ತೆ, ದೊಡ್ಡ ದೊಡ್ಡ ಕಾಳಷ್ಟೆಲ್ಲ ಮೇಲಿರುತ್ತೆ. ಮತ್ತೆ ರುಬ್ಕೋಬೇಕು. ಆ ಕ್ಲಿಪ್ನ ನಾನು ಆ ಕ್ಲಿಪ್ಪು ಮರ್ತೋಗ್ಬಿಡ್ತೆ, ವೀಡಿಯೋ ಮಾಡಿ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ಹಂಗೆ ಹೇಳ್ತಾ ಇದ್ದೀನಿ. ಈಗ ಈ ಥರ ಉದ್ ಒಂದು ಸಣ್ಣದು ತೂತು ತೂತಿರೋ ಜರಡಿಯಲ್ಲಿ ಹಿಡಿತಾ ಇದ್ದೀವಿ. ಹಿಡಿ ಹಿಡಿದಿಟ್ಕೋಬೇಕು. ಸಣ್ಣದಾಗಿರೋದೆಲ್ಲ ತೆಳಗೆ ಬೀಳುತ್ತೆ, ದೊಡ್ಡ ದೊಡ್ಡ ಕಾಳೆಲ್ಲ ಮತ್ತೆ ಮೇಲಿರುತ್ತೆ. ಅದು ಇನ್ನೊಂದು ಸರಿ ಮಿಕ್ಸಿ ಮಾಡಿಕೊಂಡು ಅದೇ ಥರ ಹಿಡಿದಿಟ್ಕೋಬೇಕು. ಈಗ ಮಿಕ್ಸಿ ಮಾಡೋದೆಲ್ಲ ರೆ ಮುಗೀತು. ಇನ್ನೊಂದು ಸ್ವಲ್ಪ ಇನ್ನೊಂದು ಸರಿ ಆದರೆ ಆಗುತ್ತೆ. ಎಲ್ಲ ಈ ಥರ ತುಂಡು ತುಂಡು ಮಾಡಿ ಒಂದು ಮೂರು ಸರಿ ನಾಲ್ಕು ಸರಿ ಆಯಿತು ಮಾಡಿಟ್ಕೊಂಡ್ವಿ. ಈಗ ನೆಕ್ಸ್ಟು ಇದಕ್ಕೆ ಬೆಲ್ಲ ಕೂಡಿಸ್ಬೇಕು. ಸ್ವಲ್ಪ ಸ್ವಲ್ಪ ಅದು ಹಿಟ್ಟು ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡಿ ರು ಮಿಕ್ಸಿಯಲ್ಲಿ ರುಬ್ಕೊಂಡು ಅದ್ರ ಜೊತೆ ಕೂಡಿಸ್ತಾ ಇದ್ದೀವಿ ಬೆಲ್ಲನ. ಬೆಲ್ಲ ಈ ಥರ ಬೆಲ್ಲ ಆದರೂ ಹಾಕ್ಬೋದು, ಅಥವಾ ಒಣ ಪೌಡರ್ ಥರ ಬರುತ್ತೆ ಅದನ್ನಾದರೂ ಆ್ಯಡ್ ಮಾಡ್ಕೋಬೋದು. ನಾವು ಈ ಥರದ್ದೇ ತೊಗೊಂಡಿದ್ದೀವಿ. ಈಗ ಇದಕ್ಕೆ ಬೆಲ್ಲ ಕೂಡಿಸಿದ್ದಾಯಿತು. ಈಗ ಇನ್ನೊಂದು ಸರಿ ಮಿಕ್ಸಿ ಮಾಡಿಕೊಂಡು ಇದಕ್ಕೆ ಕೂಡಿಸ್ತಾ ಇದ್ದೀವಿ. ಇನ್ನು ಹೊಸ ಹೊಸ ಥರ ಸ್ವೀಟ್ ಐಟಮ್ಗಳು ಬೇಕಂದರೆ ತಪ್ಪದೆ ಕಮೆಂಟ್ ಮಾಡಿ ನೋಡಿ, ಕಮೆಂಟ್ ಮಾಡಿ. ಇನ್ನು ಬೇರೆ ಬೇರೆ ಥರ ಎಲ್ಲ ಸ್ವೀಟ್ ಡಿಶ್ಗಳ ಮಾಡಿ ನಾವು ವೀಡಿಯೋದಲ್ಲಿ ಬಿಡೋಕ್ಕೆ ಟ್ರೈ ಮಾಡ್ತೀವಿ. ಈಗ ಇದು ಎರಡು ಕ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಬೆಲ್ಲ ಅದೆಲ್ಲ ಮಿಕ್ಸ್ ಆಗಬೇಕು. ಆ ಥರ ಎಲ್ಲ ಫುಲ್ಲು ತೆಳಗಿಂದ ಮೇಲೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಈಗ ಪುಟಾಣಿ ಹಾಕ್ತಾಯಿದ್ದೀವಿ. ಗಸಗಸೆ ಪುಟಾಣಿ ಅಥವಾ ಎಳ್ಳು ಹಾಕ್ಕೋಬೋದು, ಇದು ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕ್ಕೋಬೋದು. ಎಳ್ಳು ಅಥವಾ ಏಲಕ್ಕಿ ಪುಡಿನೂ ಹಾಕ್ಕೊಂಡಿದ್ದೀವಿ, ಒಣ ಕೊಬ್ಬರಿನೂ ಹಾಕ್ಕೋಬೋದು. ಈ ಥರ ಬಂದಿದೆ ಮಾದಲಿ. ತಪ್ಪದೆ ಟ್ರೈ ಮಾಡಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.